ಅಣ್ಣ, ಅತ್ತಿಗೆ, ಅಣ್ಣ, ಟೈಗರ್ ಅಣ್ಣ.
ರಾಧಿಕಾ, ಚೆನ್ನಾಗಿದೆಯೇನಮ್ಮ?
ಚೆನ್ನಾಗಿದ್ದೀನಿ ಅಕ್ಕ, ನೀವು ಹೇಗಿದ್ದೀರಾ? ಮಾವನವ್ರು ಎಲ್ಲಿದ್ದಾರೆ? ಅವ್ರು ಚೆನ್ನಾಗಿದ್ದಾರಾ? ಎಲ್ಲಿದ್ದಾರೆ?
ಚೆನ್ನಾಗಿದ್ದೇನಮ್ಮ ಅತ್ತಿಗೆ. ಈಗ ನನ್ನಣ್ಣ ಎಲ್ಲಿದ್ದಾನಮ್ಮ? ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು.
ಅಕ್ಕ, ಮಾವನವ್ರು ಹೇಗಿದ್ದಾರೆ? ಈಗ ಅವರೆಲ್ಲಿದ್ದಾರೆ?
ನಿಮ್ಮ ಮಾವನವರು ಆ ನಿಮ್ಮ ಕ್ರೂರ ಅಣ್ಣನ ಹೊಡೆತಕ್ಕೆ ಬೆಂದು ಬೆಂದು ಬೆಂಡಾಗಿದ್ದಾರಮ್ಮ.
ಅತ್ತಿಗೆಮ್ಮ, ಗಾಯದ ಮೇಲೆ ಬಲೆ ಎಳೆದಂತೆ ಮಾತನಾಡಬೇಡಮ್ಮ. ಆ ರಕ್ಕಸ ಗೌಡನಿಗೆ ನಾನಿದ್ದೇನಮ್ಮ, ನಾನಿದ್ದೇನೆ. ಈಗ ಮೊದಲು ನನ್ನ ಅಣ್ಣನನ್ನು ತೋರಿಸಮ್ಮ, ಮೊದಲು ನನ್ನ ಅಣ್ಣನನ್ನು ತೋರಿಸು.
ಆದ್ರೆ ತಂದೆ ಸ್ಥಾನದಲ್ಲಿ ನಿಂತು ಕಾಪಾಡಿದಂತ ಆ ರವಿಕಾಂತ್ ಬರೋದ್ರೊಳಗೆ ನೀವಿಬ್ರು ಇಲ್ಲಿಂದ ಹೋಗ್ತೀನಂದ್ರೆ ನಾನು ತೋರಿಸ್ತೀನಿ, ಇಲ್ಲ ಅಂದ್ರೆ ತೋರಿಸೋದಿಲ್ಲ.
ಆಯ್ತು ಅತ್ತಿಗೆ, ಅವನು ನನ್ನೆದುರಿಗೆ ಬಂದು ಯಾವ ಶಿಕ್ಷೆ ಕೊಟ್ಟರೂ ಅದನ್ನ ನಾನು ತಗೊಂತೀನಿ. ನಂತರ ಅವನಿಗೆ ಅಭಿನಂದನೆಯನ್ನ ಹೇಳಿ ಕೈ ಮುಗಿದು ಹೊರಟು ಹೋಗ್ತೀನಿ ಅತ್ತಿಗೆ, ಹೊರಟು ಹೋಗ್ತೀನಿ.
ಆಗ್ಲಿಪ್ಪ, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಕರ್ಕೊಂಬರ್ತೀನಿ. ರೀ, ಯಾರು ಬಂದಿದ್ದಾರೆ ನೋಡಿ.
ಅಣ್ಣ, ನಾನಣ್ಣ ನಿನ್ನ ತಮ್ಮ ಕ್ರಾಂತಿವೀರ ಬಂದಿದ್ದೇನಣ್ಣ, ಕ್ರಾಂತಿವೀರ ಬಂದಿದ್ದೇನೆ.
ಯಾರು? ನನ್ನ ತಮ್ಮನೇ? ತಮ್ಮ, ತಮ್ಮ, ಹೇಗಿದೆಯೋ ಕಂದ?
ಚೆನ್ನಾಗಿದ್ದೀನಣ್ಣ, ನೀನು ಹೇಗಿರುವೆ ಅಣ್ಣ, ಹೇಗಿರುವೆ?
ಮಾವ, ಅವ್ರ ಜೊತೆ ನಾನು ಬಂದಿದ್ದೇನೆ. ಇಷ್ಟಕ್ಕೆಲ್ಲ ಕಾರಣ ನಾನೇ ಅಲ್ವೇ?
ಅಣ್ಣ, ಅಣ್ಣ, ಹುಲಿಯಂತ ನಿನ್ನ ತಮ್ಮ ಎದುರಿಗೆ ಜೀವಂತವಾಗಿದ್ದರು ನಿನಗೆ ಇಂತಹ ಸ್ಥಿತಿ ಬಂತಲ್ಲಣ್ಣ.
ಅಣ್ಣ, ಧೈರ್ಯ ಮಾಡಿ ನಿನ್ನ ಮೇಲೆ ಕೈ ಮಾಡಿದ ಆ ಗೌಡನ ರುಂಡವನ್ನು ತಂದು ನಿನ್ನ ಪಾದದಡಿ ಇಡಲಿ ಇಲ್ಲ, ಆ ಗೌಡನನ್ನು ಜೀವಂತವಾಗಿ ಸುಟ್ಟು ಅವನ ಬೂದಿಯನ್ನು ತಂದು ನಿನ್ನ ಹಣೆಗೆ ಹಚ್ಚಲೆ? ಹೇಳಣ್ಣ, ಹೇಳಣ್ಣ, ಹೇಳು.
ತಮ್ಮ, ಸತ್ತು ಹೋದ ಮಾತಿಗೆ ಎಷ್ಟು ಕೂಗಿ ಕೂಗಿ ಅತ್ತರೂ ಪ್ರಯೋಜನವಿಲ್ಲವಪ್ಪ. ಅದಕ್ಕೊಂದು ಕಾಲ ಬರ್ತಾ ಇದೆ. ಅಲ್ಲಿಯವರೆಗೂ ತಾಳ್ಮೆ ಕಳೆದುಕೊಳ್ಳಬಾರದಪ್ಪ, ಕಳೆದುಕೊಳ್ಳಬಾರದು.
ಯಾಕಣ್ಣ, ಈ ನಿನ್ನ ತಮ್ಮನ ಬಾಹುಬಲ ಪರಾಕ್ರಮದ ಮೇಲೆ ನಿನಗೆ ನಂಬಿಕೆ ಇಲ್ಲ ನನ್ನ? ನಂಬಿಕೆ ಇಲ್ಲವಾ? ಹೇಳಣ್ಣ, ನೀ ಈಗಲೇ ಹೇಳು. ಅವನನ್ನು ನಿನ್ನೆದುರಿಗೆ ದರ ದರ ದರನೆ ಎಳೆದು ತಂದು ನಿನ್ನ ಮುಂದೆ ರಕ್ತದ ಓಕುಳಿಯನ್ನೇ ಆಡೇ ಬಿಡ್ತೀನಣ್ಣ. ಮೊದಲು ನನಗೆ ಅಪ್ಪಣೆ ಕೊಡಣ್ಣ, ಅಪ್ಪಣೆ ಕೊಡು.
ಈಗಿನ ಪರಿಸ್ಥಿತಿ ಹಾಗಿಲ್ಲ ಸಹೋದರ. ಆ ನೀಚಗೌಡ ನಿನಗೆ ಈ ಸ್ಥಿತಿ ಮಾಡಿದ್ದಲ್ಲದೆ ಆ ರವಿಕಾಂತನಿಂದ ನಿನ್ನ ಕತೆ ಮುಗಿಸಲು ಹೇಳಿದ್ದಾನಪ್ಪ.
ಅಣ್ಣ, ನಿನಗೆ ಇಂತಹ ಸ್ಥಿತಿ ಬಂದೊಡ್ಡಿದರು
ಹಾಗಾದ್ರೆ ನಾವೆಲ್ಲ ಒಟ್ಟಿಗೆ ಸೇರಿ ಎಲ್ಲಾದ್ರೂ ದೂರ ಹೋಗಿ ಬದುಕೋಣ, ನಡ್ರಿ ಹೋಗೋಣ.
ಇಲ್ಲಮ್ಮ, ಇಲ್ಲ. ಆಶ್ರಯ ನೀಡಿ ಜೋಪಾನ ಗೈದವನಿಗೆ ಮೋಸ ಮಾಡಬಾರದು ರಾಧಿಕಾ, ಮೋಸ ಮಾಡಬಾರದು. ನಿಧಾನವಾಗಿ ಎಲ್ಲ ವಿಷಯವನ್ನು ರವಿಕಾಂತನಿಗೆ ತಿಳಿಸಿ ಎಲ್ಲವನ್ನು ಅವನಿಂದಲೇ ಸರಿ ಮಾಡುತ್ತೇನೆ.
ಅಣ್ಣ, ನಿನಗೆ ಇಂತಹ ಸ್ಥಿತಿ ಬಂದೊಡ್ಡಿದರು ಈ ನಿನ್ನ ತಮ್ಮ ಹೇಡಿಯಾಗಿ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳಬೇಕನಣ್ಣ? ಛೇ, ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಇವನು ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಪುಂಡವಲೆಯಾಗಿ ಮೆರೆದ ಇವನು ಶೇಡಿಗೆ ಶೇಡು, ಮುಯಿಗೆ ಮುಯಿ ಎಂಬ ಪ್ರತೀಕಾರದ ರಕ್ತ ಹರಿಸುತ್ತಾನಣ್ಣ, ಪ್ರತೀಕಾರದ ರಕ್ತ ಹರಿಸುತ್ತಾನೆ. ಅಣ್ಣ, ಮೊದಲು ಅಪ್ಪಣೆ ಕೊಡಣ್ಣ, ಅಪ್ಪಣೆ ಕೊಡು.
ಅಣ್ಣ ಅಂದರೆ ಯಾರಿಗೆ ಸಮಾನ?
ಹೆತ್ತ ತಂದೆ ತಾಯಿಗೆ ಸಮಾನ, ಮತ್ತೆ ಆ ದೇವರಿಗೆ ಸಮಾನ.
ಹಾಗಂತ ನನ್ನ ಮಾತು ಕೇಳು ಸಹೋದರ, ನೀನು ಇಲ್ಲಿಂದ ಹೊರಟು ಹೋಗಿಬಿಡು. ನನಗೆ ಔಷಧಿ ಹಾಕಿಕೊಳ್ಳುವ ವೇಳೆಯಾಯಿತು. ಆ ರವಿಕಾಂತ ಬರುತ್ತಾನೆ.
ಆಯ್ತಣ್ಣ, ಹೋಗ್ತೀನಿ. ಆದರೆ ಕೊನೆಯದಾಗಿ ಒಂದೇ ಒಂದು ಸಾರಿ ನಿನ್ನ ಕಣ್ಣಿಗೆ ಔಷಧಿ ಹಾಕುವ ಒಂದೇ ಒಂದು ಅವಕಾಶ ಮಾಡಿಕೊಡಣ್ಣ. ಅಲ್ಪ ಅಲ್ಪ ನಿನ್ನ ಸೇವೆಯನ್ನು ಮಾಡಿ ಇಲ್ಲಿಂದ ಹೊರಟು ಹೋಗ್ತೀನಣ್ಣ, ಹೊರಟು ಹೋಗ್ತೀನಿ.
ಆಯ್ತಪ್ಪ. ಜಯ, ಜಯ, ತಮ್ಮನ ಕೈಯಲ್ಲಿ ಔಷಧಿ ಬಾಟಲಿ ಕೊಡು.
ಹೇಳಿ ಸ್ವಾಮಿ. ಆಗ್ಲಿ
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ವಿಧಿ ಬರೆದ ನಾಟಕ ಬೇರೆ, ವಿಧಿಯಾಡಿದ ಸೂತ್ರ ಬೇರೆ.
ಅಯ್ಯೋ, ಉರಿ ಉರಿ ಜಯ, ಬಡ ಉರಿತಾ ಇದೆ. ಇದು ಔಷಧಿ ಅಲ್ಲ ಜಯ, ಔಷಧಿ ಅಲ್ಲ.
ಅಣ್ಣ, ಯಾಕಮ್ಮ ಇದು ಕಣ್ಣಿಗೆ ಹಾಕುವ ಔಷಧಿ ಅಲ್ಲವೇ?
ಸ್ವಾಮಿ.
ಮತ್ತಿನ್ನೇನಮ್ಮ ಇದು?
ಇಲ್ಲ ಸಹೋದರ, ಇದು ಔಷಧಿ ಅಲ್ಲ. ಈ ಔಷಧಿಯನ್ನು ಹಾಕಿಸಿಕೊಂಡ ಕ್ಷಣ ಕಾಣುವ ಕಣ್ಣೇ ಕಾಣದಂತಾಗಿ ಹೋಯಿತು ಸಹೋದರ.
ಅಣ್ಣ,
ಇದರಲ್ಲೇನೋ ಮೋಸವಾಗಿದೆ ಸಹೋದರ, ಮೋಸವಾಗಿದೆ.
ಅಣ್ಣ, ಮತ್ತೆ ತಮ್ಮನ ಕೈಯಾರೆ ಅಣ್ಣನಿಗೆ ವಿಷ ಕುಡಿಸಿದಂತಾಯಿತೆ. ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು.
ಸ್ವಾಮಿ, ಏನ್ರಿ ಇದೆಲ್ಲ? ಇದು ಅದೇ ಔಷಧಿ ಅಲ್ವೇನ್ರಿ?
ಬರ್ತೀನಣ್ಣ, ಬರ್ತೀನಿ.
ಜಯ, ಜಯ, ತಮ್ಮ ರವಿಕಾಂತ ಬಂದು ಇದೇನಲ್ಲ ಇದೇನೆಂದು ಕೇಳಿದರೆ ಏನೆಂದು ನೀನು ತಂದಿಟ್ಟ ಔಷಧಿಯ ಈಗ ಆಯಿತೆಂದು ಹೇಳಲಿ. ಛೇ, ಸಂಕಟದ ಮೇಲೆ ಮತ್ತೊಂದು ಸಂಕಟ.
ಅಣ್ಣ, ಯಾಕೆ ಈ ತರ ಸಂಕಟ ಪಡುತ್ತೀರಿ? ಮತ್ತೆ ಏನಾದರೂ ಈ ಕಣ್ಣಿಗೆ ಬಡಿಸಿಕೊಂಡೆಯಾ?
ಇಲ್ಲಪ್ಪ, ದಿನಾಲು ಸಮಯಕ್ಕೆ ಅನುಸಾರವಾಗಿ ಔಷಧಿ ಹಾಕಿಸಿಕೊಳ್ಳುವ ಹಾಗೆ ಔಷಧಿಯನ್ನು ಹಾಕಿಸಿಕೊಂಡ ಕ್ಷಣ ಕಾಣುವ ಕಣ್ಣುಗಳೇ ಕಾಣದಂತಾಗಿ ಸಂಕಟವಾಗುತ್ತಿದೆಯಪ್ಪ, ಸಂಕಟ ಆಗುತ್ತಿದೆ.
ಹೌದಾ? ಹೌದಾ ಅತ್ತಿಗೆ, ಆ ಔಷಧಿ ತಾರಮ್ಮ ಇಲ್ಲಿ. ಅತ್ತಿಗೆ ಘಾತವಾಯಿತು, ಅತ್ತಿಗೆ ಘಾತವಾಯಿತು. ನಾ ಮಾಡಿದ ಕೆಲಸ ಹಾಳಾಗಿ ಹೋಯಿತು.
ಯಾಕಪ್ಪ, ಏನಾಯ್ತು? ಇದು ಅದೇ ಔಷಧಿ ಅಲ್ವೇನು?
ಇಲ್ಲಮ್ಮ, ಇದು ನಾ ತಂದ ಔಷಧಿನೇ ಅಲ್ಲ. ಇಲ್ಯಾರಾದರೂ ಹೊಸ ಪರಿಚಿತರು ಬಂದಿದ್ದರೆ ಯಾಕಮ್ಮ ಮೌನವಾಗಿ ಬಿಟ್ಟಿ? ಇಲ್ಲಿ ಯಾರಾದರೂ ಹೊಸಬರು ಬಂದಿದ್ದರೆ ಹೇಳಮ್ಮ.
ಇಲ್ಲಪ್ಪ, ಇಲ್ಲಿ ಯಾರೂ ಬಂದಿಲ್ಲವಪ್ಪ.
ಎರಡು ಕಣ್ಣಿಗೆ ಪಟ್ಟಿ ಹಾಕಿಕೊಂಡು ಕಣ್ಣು ಕಾಣದಿರುವ ನಿನಗೆ ಹೇಗೆ ಗೊತ್ತಣ್ಣ ಇಲ್ಲಿಗೆ ಬಂದು ಹೋದವರು? ನೀವು ಸುಳ್ಳು ಹೇಳುತ್ತೀರಿ, ಇದರಲ್ಲಿ ಮೋಸವಾಗಿದೆ. ಛೇ ದುರ್ವದಿ, ನಾ ಏನು ಮಾಡಬೇಕು ಅಂದುಕೊಂಡಿದ್ದೇನೋ ಅದೆಲ್ಲ ಮಣ್ಣು ಪಾಲಾಗಿ ಹೋಗಿತು. ಸತ್ಯದ ಕಣ್ಣಿಗೆ ಮಣ್ಣೆರಚಿ ನ್ಯಾಯದ ನೆಲ ಸಮಾನ ಮಾಡಿ ನಾನೇ ತೋಡಿಕೊಂಡ ಬಾವಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸತ್ತಂತಾಯಿತು. ಎಲ್ಲಿ ದೈವವೇ, ಎಲ್ಲಿ ಹುಡುಕಲಿ ಈ ನ್ಯಾಯ ದೇವರನ್ನ? ರಕ್ತ ಕುದಿಯುತ್ತಿದೆ, ಕೋಪ ಉರುಳುತ್ತಿದೆ, ರೋಷ ಉಕ್ಕುತ್ತಿದೆ. ಏನು ಮಾಡಲಿ ಅತ್ತಿಗೆ ಹೇಳಮ್ಮ, ಏನು ಮಾಡಲಿ?
ಏನು ಅಂತ ಗೊತ್ತಿಲ್ಲದೆ ನಾನೇನಪ್ಪ ನಿನಗೆ ಹೇಳಲಿ?
ಇಲ್ಲ, ಈ ಮೌನಕ್ಕೆ ಶಾಂತಿಯೇ ಸನ್ಮಾರ್ಗ. ಸಮಯ ಸಾಧಿಸಿ ಇದರ ಗುಟ್ಟು ನಾನೇನೇ ತಿಳ್ತೀನಿ. ಇರಲಿ, ಬಾರಮ್ಮ, ಆಸ್ಪತ್ರೆಗೆ ಹೋಗೋಣ.
ಬನ್ನಿ ಹೋಗೋಣ.
ವಿಧಿ ಬರದಿಹೈ ಬರಹ ಬದಲಾ.